ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. I Sarita cook and ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೆ ನನ್ನ ಒಂದು ಈ ವಿಡಿಯೋಗೆ ನಿಮ್ಮದು ವ್ಯೂಸು, ಕಮೆಂಟು, ಲೈಕ್ಸ್ ಎಲ್ಲವೂ ಬೇಕು. ಹಾಗೆ ನನಗೆ ಸಪೋರ್ಟ್ ಬೇಕು, ನಿಮ್ಮದೆಲ್ಲರದ್ದು ತುಂಬ ಸಪೋರ್ಟ್ ಬೇಕು. ಹಾಗೆ ನೀವೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು, ನನ್ನ ಚಾನಲ್ನ ಹೆಚ್ಚೆಚ್ಚಾಗಿ ನೋಡಬೇಕು. ಇವತ್ತು ನಾನು ನಿಮಗೆ ಒಂದು ಒಳ್ಳೆಯ ಗರಿಗರಿಯಾದ ರುಚಿಕರವಾದ ವಿಶೇಷವಾದ ಒಂದು ವೆಜ್ ಪಲಾವನ್ನು ತಗೊಂಡು ಬಂದಿದ್ದೇನೆ. ಇದು ನಾನಾ ರೀತಿಯ ಪಲಾವು ಮಾಡ್ತೀನಿ ನಾನು. ಅದರಲ್ಲಿ ನನಗೆ ಬಹಳ ಹಿಡಿಸಿರುವ ತುಂಬ ರುಚಿಕರವಾದ ಪಲಾವ್ ಅಂದರೆ ಇದು. ಇದು ನೋಡಿ, ಪಲಾವ್ ಅಂದಮೇಲೆ ಒಂದಕ್ಕೊಂದು ಅನ್ನ ಅಂಟಿರಬಾರ್ದು. ಅದನ್ನು ಇಷ್ಟು ಸುಲಭವಾಗಿ ಹೇಗೆ ಮಾಡೋದು ಅಂತ ನಿಮಗೆಲ್ಲ ಹೇಳ್ಕೊಡ್ತೀನಿ. ನಾನಿಲ್ಲಿ ಮೀಡಿಯಮ್ ಗಾತ್ರದ ಗ್ಲಾಸಲ್ಲಿ ಎರಡೂವರೆ ಗ್ಲಾಸ್ ಅಕ್ಕಿನ, ಜೀರಾ ಅಕ್ಕಿನ ನೆನೆ ಹಾಕ್ತಾಯಿದ್ದೀನಿ. ಅದನ್ನು ನೆನೆ ಹಾಕೋ ಮೊದಲು ನಾನು ಮೊದಲು ಚೆನ್ನಾಗಿ ತೊಳಿತೀನಿ, ಯಾಕೆಂದರೆ ಆಮೇಲೆ ತೊಳೆದರೆ ಅಕ್ಕಿ ಕಟ್ಟಾಗೋ ಸಾಧ್ಯತೆ ಇದೆ. ಆಮೇಲೆ ಒಂದು ಅರ್ಧ ಗಂಟೆ ಇದನ್ನು ನೆನೆ ಹಾಕಿ ಹಾಗೆ ಬಿಟ್ಬಿಡಬೇಕು. ಚೆನ್ನಾಗಿ ತೊಳೆದು ಮತ್ತೆ ನೀರು ಹಾಕಿ ಅದನ್ನೊಂದು ಇಪ್ಪತ್ತು ನಿಮಿಷ ಅಥವಾ ಒಂದು ಅರ್ಧ ಗಂಟೆ ತನಕ, ಅದಕ್ಕಿಂತ ಜಾಸ್ತಿ ಬೇಡ, ಇಪ್ಪತ್ತು ನಿಮಿಷಕ್ಕಿಂತ ಕಮ್ಮಿನೂ ಬೇಡ. ಅಕ್ಕಿ ಅಕ್ಕಿ ನೆನೆದಾಗ ನಮಗೆ ಅನ್ನ ಸ್ಮೂತಾಗಿ ಬರುತ್ತೆ, ಅದಕ್ಕಾಗಿ ನಾವು ಅಕ್ಕಿ ನೆನೆ ಹಾಕೋದು. ಹಾಗೆ ನಾವು ಇಲ್ಲಿ ತರಕಾರಿನ ತಗೊಳ್ಬೇಕು. ತರಕಾರಿ ಮೊದಲು ತೊಳೆದು ನಂತರ ಕಟ್ ಮಾಡಬೇಕು. ಈಗ ನಾನು ಬಟಾಣಿ ಎಲ್ಲ ಬಿಡಿಸಿದ್ದಾಯಿತು, ಹಾಗೆ ಬೀನ್ಸ್ ಇದೆಲ್ಲ ಬಾಲ ಕತ್ತರಿಸಿ ಆಯಿತು. ಇವಾಗ ಎಲ್ಲ ತರಕಾರಿನ ಹಾಕಿ ಎಲ್ಲ ಸ್ಕಿನ್ ಔಟ್ ಎಲ್ಲ ಮಾಡಿ ಇವಾಗ ಚೆನ್ನಾಗಿ ತೊಳಿಬೇಕು. ನಾವು ತರಕಾರಿಯನ್ನು ತೊಳೆದಾಗ ಆಮೇಲೆ ತೊಳೆದಾಗ ಅದರಲ್ಲಿರುವ ಕೆಲವು ಜೀವಸತ್ವಗಳೆಲ್ಲ ಹಾಳಾಗುತ್ತೆ. ಈಗ ಮೊದಲೇ ತೊಳೆದರೆ ನಮಗೆ ತುಂಬ ಶುಚಿಯಾಗಿರುತ್ತೆ ಮತ್ತು ಸೇಫ್ಟಿಯಾಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ತರಕಾರಿನ ಮೊದಲು ತೊಳೆದು ಆಮೇಲೆ ನಾನು ಅಡುಗೆ ಮಾಡೋದು. ಪ್ರತಿಯೊಂದು ತರಕಾರಿನೂ ಕೂಡ ನಾನು ಹೀಗೆ ಮಾಡೋದು. ಇವಾಗ ಇದನ್ನು ಮೂರು ಸಲ ತೊಳಿಬೇಕು, ಒಂದು ಸಲ ಅಲ್ಲ, ಚೆನ್ನಾಗಿ ಮೂರು ಸಲ ತೊಳೆದು ಒಂದು ಸ್ವಲ್ಪ ಜರಡೆ ಪಾತ್ರೆಯಲ್ಲಿ ಇಟ್ಬಿಟ್ರೆ ಅದರ ಮೇಲಿರೋ ನೀರು ಕೂಡ ಹೋಗುತ್ತೆ. ಆಮೇಲೆ ಒಂದೊಂದನ್ನಾಗಿ ಕಟ್ ಮಾಡಿ ತೆಗಿಬೇಕು. ಇವಾಗ ನೋಡಿ, ನಾವು ಬಟಾಣಿ ಎಲ್ಲ ಬಿಡಿಸಿದಾಗಿದೆ, ಕ್ಯಾರೆಟ್ ಸ್ಕಿನ್ ತೆಗೆದಿದ್ದಾಗಿದೆ, ಆಲೂಗಡ್ಡೆದು ಆಗಿದೆ. ಹಾಗೆ ಇಲ್ಲಿ ನಾನು ನೋಡಿ ಬೀನ್ಸ್, ಬೀನ್ಸ್ ಆದಮೇಲೆ ಕ್ಯಾರೆಟ್, ಬಟಾಣಿ, ಹಸಿಮೆಣಸಿನ್ಕಾಯಿ, ಆಲೂಗಡ್ಡೆ ಮತ್ತು ನೂಕೋಲ್ ಕ್ಯಾಪ್ಸಿಕಮ್, ಇದಿಷ್ಟು ತರಕಾರಿ ನಾವು ತಗೊಂಡಿದ್ದೀವಿ. ಇನ್ನೂ ಜಾಸ್ತಿ ತರಕಾರಿನ ಹಾಕ್ಬೋದು. ಇಲ್ಲಿ ಅಕ್ಕಿ ಕ್ವಾಂಟಿಟಿ ಕಮ್ಮಿ ಆಗಿರೋದ್ರಿಂದ ನಾನು ಎರಡೂವರೆ ಗ್ಲಾಸಷ್ಟು ತಗೊಂಡಿರೋದಲ್ವ, ಹಾಗಾಗಿ ಅದಕ್ಕೆ ಬೇಕಾದಷ್ಟು ತರಕಾರಿನೇ ನಾನು ತಗೊಂಡಿದ್ದೀನಿ. ಇನ್ನೊಂದು ಸಲ ಪಲಾವ್ ಮಾಡಬೇಕಂದ್ರೆ ಡಿಫ್ರೆಂಟ್ ತರಕಾರಿ ಹಾಕಿ ಮಾಡ್ತೀನಿ, ಆಗ ಎಲ್ಲ ತರಕಾರಿ ನಾವು ತಿಂದಾಗೆ ಆಗುತ್ತಲ್ವ. ಇಲ್ಲಾಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಬೋದು. ಇಲ್ಲಿ ನಾನು ಇವಾಗ ಎಲ್ಲವನ್ನು ಕತ್ತರಿಸಿ ನಾನು ತಗೊಂಡು ಬಂದಿದ್ದೇನೆ ತರಕಾರಿನ. ಇನ್ನು ತೊಳಿಬೇಕಾದ ಅವಶ್ಯಕತೆ ಇಲ್ಲ. ಇವಾಗ ಇನ್ನು ನಮ್ಮ ಅಡುಗೆಗೆ ರೆಡಿ ಮಾಡಬೇಕು. ನಾವೀಗ ಅಕ್ಕಿನ ನೆನೆ ಹಾಕಿರುವ ಅಕ್ಕಿಯ ನೀರನ್ನ ಬಸಿದು ಬರೋಣ. ಚೆನ್ನಾಗಿ ಬಸಿಬೇಕು ನೀರನ್ನ.
ಇದು ಇದನ್ನು ನಾವು ಜೀರಾ ಅಕ್ಕಿನ ತೂತು ಪಾತ್ರೆಯಲ್ಲಿ ಹಾಕಲಿಕ್ಕೆ ಆಗೋದಿಲ್ಲ, ದೊಡ್ಡ ತೂತು ಪಾತ್ರೆ. ಚಿಕ್ಕದು ನಾವು ಟೀ ಸೋಸುವ ಜರಡಿಯಲ್ಲಿ ಹಾಕ್ಬೋದು, ಇಲ್ಲಾಂದರೆ ಅಕ್ಕಿ ಅದೆಲ್ಲ ಕೆಳಗಡೆ ಬಿದ್ದು ಬಿಡುತ್ತೆ. ಜೀರಾ ಅಕ್ಕಿ ಬ ತುಂಬ ಸಣ್ಣ ಅಕ್ಕಿ ಅಲ್ವ. ಈಗ ನೋಡಿ ನಮ್ಮ ಪಾತ್ರೆ ಚೆನ್ನಾಗಿ ಬಿಸಿಯಾಗಿದೆ. ಹಾಗೆ ನಾನು ಎಣ್ಣೆ ಹಾಕಿದ್ದೀನಿ, ಎಣ್ಣೆಯೂ ಚೆನ್ನಾಗಿ ಬಿಸಿಯಾಗಿತ್ತು. ಈಗ ಈರುಳ್ಳಿ ಹಸಿಮೆಣಸಿನ್ಕಾಯಿ ಎರಡನ್ನೂ ಸೇರಿಸಿ ನಾನು ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಬಾಡಬೇಕು ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ. ಕೆಲವು ಟೊಮೆಟೊ ಎಲ್ಲ ಹಾಕ್ತಾರೆ, ನನಗೆ ಅದಷ್ಟು ಇಷ್ಟ ಆಗಲ್ಲ ಟೊಮೆಟೊ ಎಲ್ಲ ಹಾಕೋದು. ಹಾಗಾಗಿ ನಾನು ಇಲ್ಲಿ ಈರುಳ್ಳಿ ಹಸಿಮೆಣಸಿನಕಾಯಿನ ಮಾತ್ರ ತಗೊಂಡಿದ್ದೇನೆ. ಇವಾಗ ನಾವು ಒಂದೊಂದು ಪಲಾವ್ ಮಸಾಲೆ ಅದನ್ನು ಹಾಕ್ತಾ ಬರಬೇಕು. ನಾವು ಇದೇ ರೀತಿಯಲ್ಲಿ ನಾವು ಚಿಕನ್ ಮಟನ್ ಎಲ್ಲ ಮಾಡ್ಬೋದು, ಸೂಪರಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೊಡುವಂತಹ ಒಂದು ಪಲಾವ್ ಇದು. ಹಾಗೆ ನಮ್ಮದು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಬೇಕು. ಒಂದೆರಡು ಏಲಕ್ಕಿ, ಎರಡು ಲವಂಗ, ಸಣ್ಣ ಚಕ್ಕೆ ಪೀಸ್, ಆಮೇಲೆ ಬಿರಿಯಾನಿ ಮಸಾಲೆಗಳೆಲ್ಲ ಎಲ್ಲ ಇದೆಲ್ಲ ಚೂರು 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 ಹಾಕಿದಾಗಲೇ ಅದು ನಮಗೆ ಸಣ್ಣ ಒಂದು ರುಚಿ ಸಿಕ್ಕಿದರೆ ಸಾಕಾಗುತ್ತೆ. ಅದು ಜಾಸ್ತಿ ಯಾವಾಗ ಮಸಾಲೆ ಜಾಸ್ತಿ ಆಗುತ್ತೆ ಅದು ನಮ್ಮ ಮುಖ ಹೀಗೆ ನಮಗೆ ಮುಖಕ್ಕೆ ಹೊಡಿತಾ ಇರುತ್ತೆ, ಆಮೇಲೆ ನಮಗೆ ಜಾಸ್ತಿ ತಿನ್ನಲಿಕ್ಕೆ ಆಗೋದಿಲ್ಲ. ಇದು ಸಿಂಪ್ಲಾಗಿ ಸೂಪರ್ಬಾಗಿರುವಂತಹ ಒಂದು ಪಲಾವು. ಈಗ ನಾನು ಏನು ಮಾಡಿದ್ದೀನಿ, ಎರಡೂವರೆ ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ತಗೊಂಡಿದ್ದೀನಿ. ಯಾಕಂದರೆ ಇದು ನಾವು ಇಲ್ಲಿ ಬೇಯಿಸಬೇಕಾಗಿದ್ದು ಒಂದು ಎಪ್ಪತ್ತು ಪರ್ಸೆಂಟ್ ಅಷ್ಟೇ. ಹಾಗಾಗಿ ನಮಗೆ ಈ ಮೂರು ಗ್ಲಾಸ್ ನೀರಲ್ಲಿ ಈ ಎರಡೂವರೆ ಗ್ಲಾಸ್ ಏನು ಹೇಳೋದು ನೆನೆ ಹಾಕಿದ ಅಕ್ಕಿನ ಬೇಯಿಸಬೇಕು ನಾವು. ಫಸ್ಟ್ ಇದು ಹೈ ಫ್ಲೇಮಲ್ಲಿರಲಿ, ಆಮೇಲೆ ನಾವು ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಮುಚ್ಚಿ ಬೇಯಿಸಿದಾಗ ನಮಗೆ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಸೂಪರಾಗಿರುವ ಗರಿ ಗರಿಯಾಗಿರುವ ಅನ್ನ ಆಗುತ್ತೆ. ಹಾಗೆ ಉಪ್ಪನ್ನು ಕೂಡ ಸೇರಿಸ್ಕೊಳ್ಬೇಕು ಇವಾಗಲೇ. ಯಾವ ಯಾವ ಉಪ್ಪಂದರೆ ಅನ್ನಕ್ಕೆ ಬೇಕಾಗಿರುವಷ್ಟೇ ಉಪ್ಪು ಸೇರಿಸಬೇಕು. ಮತ್ತು ತರಕಾರಿಯ ಜೊತೆ ನಾವು ಉಪ್ಪು ಹಾಕಲಿಕ್ಕಿದೆ, ಅದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಇಲ್ಲಿ ನೀವು ಉಪ್ಪು ಉಪ್ಪನ್ನು ಹಾಕಬೇಕಾಗುತ್ತೆ. ಇವಾಗ ಇದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಅಷ್ಟೊತ್ತಿಗೆ ನಾವು ಇಲ್ಲಿ ಈ ಪಲಾವ್ಗೆ ನಾವು ಕೆಲವು ಮಸಾಲೆಗಳನ್ನು ಹಾಕ್ತೀನಿ ನಾನು. ಇಲ್ಲಿ ನಾನು ಖಾರ ಕಮ್ಮಿ ಇರುವ ಒಂದು ಆರು ಹಸಿಮೆಣಸಿನಕಾಯಿ ತಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ತೊಳೆದ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಹುಳಿ. ಕೆಲವು ಟೊಮೆಟೊ ಹಾಕುವಾಗಿದ್ದರೆ ಹುಳಿ ಹಾಕಬೇಡಿ, ನಮಗೆ ಟೊಮೆಟೊ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಟೊಮೆಟೊ ಹಾಕಿಲ್ಲ, ಹುಳಿ ಹಾಕಿದ್ದೀನಿ. ಇವಾಗ ಇದನ್ನು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಬರಬೇಕು. ಅದಾಗಲೇ ನಾವು ನೋಡಿ ಅಕ್ಕಿನ ಬೇಯಿಸೋ ಮೊದಲಲ್ಲಿ ನಾವು ಒಂದು ಸ್ಪೂನ್ ಬೆಳ್ಳುಳ್ಳಿ ಶುಂಠಿ ಕೂಡ ಪೇಸ್ಟ್ ಹಾಕಿದ್ದೀನಿ. ಅದನ್ನು ಹೇಳಲಿಕ್ಕೆ ನಾನು ಮರೆತು ಬಿಟ್ಟೆ. ಅಥವಾ ಅಕಸ್ಮಾತ್ ನಾವು ಅಲ್ಲಿ ಹಾಕಿಲ್ಲ ಅಂದರೆ ಇದಕ್ಕೂ ಕೂಡ ಹಾಕ್ಬೋದು. ಬೆಳ್ಳುಳ್ಳಿ ಒಂದು ತುಂಡು, ಒಂದು ಶುಂಠಿ ಒಂದು ಪೀಸ್, ಸಾರಿ ಒಂದು ಐದಾರು ಬೆಳ್ಳುಳ್ಳಿ ಎಸಳು ಹಾಕ್ಬೋದು. ಇವಾಗ ನೋಡಿ ಚೆನ್ನಾಗಿ ರುಬ್ಬಿ ಆಯಿತು. ಇನ್ನೀಗ ನಮ್ಮ ಅನ್ನ ಕೂಡ ಬೆಂದಾಗಿದೆ ನೋಡಿ, ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟೇ ಬೆಂದಿದೆ. ಈಗ ಇದನ್ನು ಆಫ್ ಮಾಡಿ, ಸ್ಟವ್ ಆಫ್ ಮಾಡಿ ಒಂದು ಸೈಡಲ್ಲಿ ಇಟ್ಟು ನಾವು ತರಕಾರಿದು ಕೆಲಸಕ್ಕೆ ಹೋಗೋಣ. ಇವಾಗ ತರಕಾರಿ ಮಾತ್ರ ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀನಿ ನಾನು. ಕುಕ್ಕರಿ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ ಬಟಾಣಿ ಕಾಳು, ನಾವು ಪ್ರತಿಯೊಂದು ತರಕಾರಿಯನ್ನು ಈಗ ಹಾಕ್ತಾ ಹೋಗಬೇಕು.
ಇದರಲ್ಲಿ ಉಪ್ಪು ಸ್ವಲ್ಪ ಈ ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ಅಲ್ಲಿ ನಾವು ಅನ್ನಕ್ಕೆ ಉಪ್ಪು ಹಾಕಿದ ನೆನಪಿಟ್ಕೊಳ್ಬೇಕು. ಈ ತರಕಾರಿಗೆ ಉಪ್ಪು ಹಾಕಿ ಮತ್ತು ನಮ್ಮ ಮಸಾಲೆಯಲ್ಲಿ ನೀರಿತ್ತಲ್ವ, ಅಷ್ಟು ನೀರು ಹಾಕಿ ಇದನ್ನೊಂದು ಮೂರು ವಿಸಿಲಿಗೆ ಬೇಯಿಸಿದರೆ ಸಾಕು. ಆ ಕಡೆ ನಮಗೆ ತರಕಾರಿಯು ತಿನ್ನಲಿಕ್ಕೆ ಸಿಗುತ್ತೆ, ಅನ್ನನೂ ಗರಿ ಗರಿಯಾಗಿರುತ್ತೆ, ಸೂಪರಾದ ಪಲಾವು ರೆಡಿಯಾಗುತ್ತೆ. ಇವಾಗ ಇದನ್ನೊಂದು ಎರಡು ಮೂರು ವಿಶಿಲಲ್ಲಿ ಬೇಯಿಸಬೇಕು. ಇನ್ನು ಸೂಪರಾಗಿರುವ ಕುಕ್ಕರ್ ಅಂದರೆ ಒಂದು ವಿಶಿಲ್ ಕೂಡ ಸಾಕಾಗುತ್ತೆ. ಇದರೆಲ್ಲ ಸ್ಮೂತಾಗಿರುವ ತರಕಾರಿ ಇರೋದು, ಯಾವುದು ಹಾರ್ಡ್ ತರಕಾರಿ ಇಲ್ಲ. ಇವಾಗ ನೋಡಿ, ಇದು ಉಪ್ಪು ಹಾಕಿದ ಮೇಲೆ ಒಂದು ಎರಡು ನಿಮಿಷ ಮತ್ತೆ ಇದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿದ ಮೇಲೆ ನೆಕ್ಸ್ಟ್ ನಮ್ಮ ಮಸಾಲೆ ಇದೆ ಅಲ್ವಾ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮಸಾಲೆ ಹಾಕಿಟ್ಟಿದ್ದೀವಲ್ವ, ಅದನ್ನು ಕೂಡ ಇದು ಉಪ್ಪು ಒಂದೆರಡು ನಿಮಿಷ ಬಾಡಿಸಿದ ಮೇಲೆ ಆ ಮಸಾಲೆಯನ್ನು ಹಾಕಿ ನಾವು ಒಂದು ಏನು ಹೇಳೋದು, ನಾವೀಗ ಅನ್ನಕ್ಕೆ ಮೂರು ಗ್ಲಾಸ್ ನೀರು ಹಾಕಿದ್ದೀವಲ್ವ, ಇಲ್ಲಿ ಕೂಡ ನಮಗೆ ನೀರಿನ ಲೆಕ್ಕ ಬೇಕಾಗುತ್ತೆ. ಇವಾಗ ಟೋಟ್ಲ್ ಎರಡೂವರೆ ಗ್ಲಾಸ್ ಅಕ್ಕಿ, ಅಲ್ಲಿ ನಾವು ನೀರು ಹಾಕಿದ್ದೀವಿ ಮೂರು ಗ್ಲಾಸ್, ಇಲ್ಲಿ ಒಂದು ಎರಡು ಗ್ಲಾಸ್ ನೀರು ಹಾಕಬೇಕಾಗುತ್ತೆ. ನಾವು ಮಸಾಲೆ ಎಲ್ಲ ಸೇರಿಸಿ ಒಂದು ಚಿಟಿಕೆ ಒಣಮೆಣಸಿನ ಪುಡಿ, ಆಮೇಲೆ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಿ ಇವಾಗ ನಾವು ರುಬ್ಬಿದ ಮಸಾಲೆಯನ್ನು ಒಯ್ಬೋದು. ಮಸಾಲೆಯನ್ನು ಒಯ್ದ ಮೇಲೆ ಒಂದು ಮೂರು ವಿಶಿಲು ನನ್ನ ಕುಕ್ಕರಲ್ಲಿ. ನೀವು ಒಳ್ಳೆ ಕುಕ್ಕರಾದರೆ ಒಂದು ಎರಡು ವಿಶಿಲ್ ತಗೊಳ್ಳಿ. ಆಗ ನಮಗೆ ತರಕಾರಿ ನೋಡಿ ಎಲ್ಲನೂ ಬೆಂದಿರುತ್ತೆ. ಅದಕ್ಕೆ ಹಸಿ ಬಟಾಣಿ ತೆಗೆದಾಗಲೇ ಅದು ಟೇಸ್ಟ್ ಇರುತ್ತೆ. ಅದೇ ಒಣ ಬಟಾಣಿಯನ್ನು ನಾವು ನೆನೆ ಹಾಕಿ ಬೇಯಿಸಿದ್ರೆ ಇಷ್ಟು ಟೇಸ್ಟಾಗಿ ಬರೋದಿಲ್ಲ. ಸುಲಭ ರೀತಿಯ ಒಂದು ಪಲಾವು ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಚಿಕನ್ ಇದೇ ರೀತಿ ಮಾಡಿದರೆ ಇನ್ನಷ್ಟು ಟೇಸ್ಟಿಯಾಗಿರುತ್ತೆ. ಈಗ ಒಂದು ಮೂರು ವಿಸಿಲು ನನ್ನ ಕುಕ್ಕರಲ್ಲಿ ಇದು. ಅಷ್ಟೊತ್ತಿಗೆ ನಮಗೆ ತರಕಾರಿ ಸರಿಯಾಗಿ ಬೆಂದಿರುತ್ತೆ, ತರಕಾರಿ ಎಲ್ಲ ಇಡೀ ಇಡಿಯಾಗಿ ಸಿಗಲಿಕ್ಕೂ ಸಿಗುತ್ತೆ, ಪಲಾವ್ ಕೂಡ ಸೂಪರಾಗಿರುತ್ತೆ. ಇವಾಗ ನಮ್ಮ ತರಕಾರಿ ಎಲ್ಲ ಬೆಂದಿದೆ. ನಾನು ಅಕ್ಕಿ ಜೊತೆ ಹಾಕಿದೆ ನೋಡಿ, ನೀರು ಕೂಡ ಕರೆಕ್ಟಾಗಿ ಬಂದಿದೆ. ಆಲ್ಮೋಸ್ಟ್ ಎಪ್ಪತ್ತು ಪರ್ಸೆಂಟ್ ಬೆಂದಿತ್ತಲ್ವ ಅಕ್ಕಿ. ಇವಾಗ ನಮ್ಮ ಈ ತರಕಾರಿ ಜೊತೆ ಇರುವ ನೀರಲ್ಲಿ ಸಿಮ್ಮಲ್ಲಿಟ್ಟು ಬೇಯಿಸಬೇಕು. ಇವಾಗ ಅದೊಂದು ನೆನಪಿಟ್ಕೊಳ್ಬೇಕು. ಈಗ ಹೈ ಫ್ಲೇಮಲ್ಲಿ ಇಟ್ಟರೆ ಸೀದು ಸೀದು ಹೋಗುವ ಸಾಧ್ಯತೆ ಇದೆ, ಮೀಡಿಯಮಲ್ಲಿ ಇಟ್ಟರು ಕೂಡ ಸೀದು ಹೋಗುವ ಸಾಧ್ಯತೆ ಇದೆ. ಇದು ಹೈ ಫ್ಲೇ ಸಿಮ್ಮಲ್ಲಿ ಇಟ್ಕೊಂಡು ಮುಚ್ಚಿಟ್ಟು ಒಂದು ಹತ್ತು ನಿಮಿಷ, ಒಂದು ಐದರಿಂದ ಹತ್ತು ನಿಮಿಷ ಹೀಗೆ ಮುಚ್ಚಿಟ್ಟರೆ ಸೂಪರಾಗಿರುವ ಪಲಾವು ರೆಡಿಯಾಗುತ್ತೆ, ವೆಜ್ ಪಲಾವ್. ನಿಮಗೆ ಲಾಸ್ಟಲ್ಲಿ ಬೇಕಂದರೆ ಅದಕ್ಕೆ ಗೋಡಂಬಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬೋದು. ನಾನಿಲ್ಲಿ ಕ್ಯಾಪ್ಸಿಕಮ್, ಡಬಲ್ ಕಲರ್ ಕ್ಯಾಪ್ಸಿಕಮ್ ಇತ್ತಲ್ವ, ಅದು ಮೊದಲೇ ಹಾಕಿದರೆ ತುಂಬ ನೀರು ಬಿಡುತ್ತೆ. ಹಾಗಾಗಿ ಈಗ ಅದಕ್ಕೆ ಕ್ಯಾಪ್ಸಿಕಮ್ ಸೇರಿಸಿದ್ದು ನಾನು. ನಮಗೆ ತಿನ್ನಲಿಕ್ಕೂ ಕೂಡ ಸಿಗುತ್ತೆ. ನೀವು ಕ್ಯಾಪ್ಸಿಕಮ್ ಜೊತೆ ಕ್ಯಾಪ್ಸಿಕಮ್ ಬೇಡದವರು ಗೋಡಂಬಿ ಮತ್ತು ಕೊತ್ತಂಬರಿ ಸೊಪ್ಪು ಏನು ಬೇಕಾದರೂ ಹಾಕ್ಬೋದು. ನಾನು ಆಲ್ರೆಡಿ ರುಬ್ಬುವಾಗ ಕೊತ್ತಂಬರಿ ಸೊಪ್ಪು ಹಾಕಿದ್ದಕ್ಕೆ ನಾನು ಇಲ್ಲಿ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಹಾಕಲಿಕ್ಕೆ ಹೋಗಿಲ್ಲ. ಯಾಕೆಂದರೆ ಜಾಸ್ತಿ ಯಾವುದು ಜ ಅತಿಯಾದರೆ ಅಜೀರ್ಣ ಅಲ್ವಾ. ಹಾಗಾಗಿ ಸಿಂಪಲ್ ಆಗಿರುವ ಪಲಾವು, ಸೂಪರಾಗಿರುವ ಪಲಾವು, ವಿಶೇಷವಾದ ಪಲಾವು ಎಲ್ಲರೂ ಕೂಡ ಮನೆಯಲ್ಲಿ ಮಾಡಿ ನೋಡಬೇಕು ಇದನ್ನೆಲ್ಲ. ಹಾಗೆ ನನ್ನ ಈ ಒಂದು ಬಡ ಚಾನಲ್ ಕೂಡ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ನಾನು ಎಷ್ಟೆಷ್ಟು ಒಳ್ಳೆ ಅಡುಗೆ ಮಾಡಿ ತಗೊಂಡು ಬಂದ್ರೂ ಯಾರು ನೋಡ್ತಾ ಇಲ್ಲ ಜಾಸ್ತಿ, ಅದು ತುಂಬ ಬೇಸರ ಇದೆ, ಏನು ಮಾಡಲಿಕ್ಕಾಗಲ್ಲ. ಹಾಗೆ ಪುಡಿ ಹಾಕಿ ಏನೇನೋ ಮಾಡಿ ಹೋಗೋರಿಗೆ ಸಾಕಷ್ಟು ವ್ಯೂಸು ಎಲ್ಲ ಸಪೋರ್ಟ್ ಇರುತ್ತೆ. ನಮಗೆ ಇನ್ನೆಲ್ಲ ನಾಳೆ ಬರ್ಬೋದು ಸಪೋರ್ಟ್ಸ್ ಎಲ್ಲ. ಹಾಗಾಗಿ ತಾಳ್ಮೆ ಬಹಳ ಮುಖ್ಯ ಅಲ್ವಾ, ಸಹನೆ ಅದಕ್ಕಿಂತಲೂ ಹೆಚ್ಚು ಮುಖ್ಯ ಅಲ್ವಾ. ಅದೆರಡೂ ಹಾಗೆ ನಾವು ಸೋತು ಹೋಗಿದೆ ಅಂದರೆ ನಮ್ಮ ಬದುಕೇ ಸೋತು ಹೋಗಿದೆ ಸೋತು ಹೋಗಿದೆ ಅಂತ ಅರ್ಥ. ಅದಕ್ಕೆ ದುಃಖ ಪಡಬಾರ್ದು. ಎಲ್ಲರ ಹಣೆ ಬರಹ ಒಂದೇ ರೀತಿ ಇರೋದಿಲ್ಲ ನೋಡಿ, ಹಣೆ ಬರಹ ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ಅವರ ಹಾಗೆ ನಾವು ಆಗಬೇಕಂದ್ರೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ನಮ್ಮಾಗೆ ಇನ್ನೊಬ್ಬರು ಆಗಬೇಕಂದ್ರೆ ಅದು ಸಾಧ್ಯನೇ ಇಲ್ಲ. ನಮಗೇನು ಸಿಗುತ್ತೆ ಅದಷ್ಟು ನಮ್ಮ.